ರಂಜಾನ್ ಮತ್ತು ಯುಗಾದಿ ಪ್ರಯುಕ್ತ ಶಾಂತಿ ಸಭೆ. ರಂಜಾನ್ ಮತ್ತು ಯುಗಾದಿ ಒಟ್ಟಿಗೆ ಬಂದಿವೆ. ಮುಸ್ಲಿಂ ಮತ್ತು ಹಿಂದೂಗಳು ಸೌಹಾರ್ದತೆಯಿಂದ ಹಬ್ಬ ಆಚರಿಸಬೇಕು ಎಂದು ಡಿವೈಎಸ್ಪಿ ಬಿಎಸ್ ತಳ್ವಾರ್ ಹೇಳಿದರು. ನಗರದ ಪೊಲೀಸ್ ಠಾಣೆ ಸಭಾಂಗಣದಲ್ಲಿ ರಂಜಾನ್ ಮತ್ತು ಯುಗಾದಿ ಪ್ರಯುಕ್ತ ಡಿವೈಎಸ್ಪಿ ಬಿಎಸ್ ತಳ್ವಾರ್ ಅವರ ನೇತೃತ್ವದಲ್ಲಿ ಶಾಂತಿ ಸಭೆ ಜರುಗಿತು. ಈ ಕುರಿತು ಮಾತನಾಡಿದ ಅವರು, ಹಿಂದೂಗಳಿಗೆ ಯುಗಾದಿ ಮತ್ತು ಮುಸ್ಲಿಂ ಸಮುದಾಯದವರಿಗೆ ರಂಜಾನ್ ಪವಿತ್ರ ಹಬ್ಬಗಳಾಗಿವೆ. ಈ ಎರಡೂ ಹಬ್ಬಗಳನ್ನು ಶಾಂತಿಯುತವಾಗಿ ಆಚರಿಸುವ ಮೂಲಕ ಕಾನೂನು ನಿಯಮ ಪಾಲನೆ ಮಾಡಬೇಕು. ಎಲ್ಲಾ ಸಮುದಾಯದ ಜನರು ಸೌಹಾರ್ದಯುತವಾಗಿ ಹಬ್ಬ ಆಚರಿಸಬೇಕು. ಯಾವುದೇ ರೀತಿಯ ಗಲಾಟೆ, ಜನರಿಗೆ ತೊಂದರೆಯಾಗದ ರೀತಿಯಲ್ಲಿ ಮುಖಂಡರು ಎಚ್ಚರಿಕೆ ವಹಿಸಬೇಕು. ಸಾಮಾಜಿಕ ಸುವ್ಯವಸ್ಥೆ ಕದಲುವಂತಹ ಕೃತ್ಯ ಎಸಗಿದವರ ವಿರುದ್ಧ ಪೊಲೀಸ್ ಇಲಾಖೆ ಕ್ರಮ ಕೈಗೊಳ್ಳುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪಿಐ ದುರ್ಗಪ್ಪ, ಮುಖಂಡರುಗಳಾದ ವೈ ನರೇಂದ್ರನಾಥ್, ಹಾರೂನ್ ಸಾಬ್ ಜಾಗೀರ್ದಾರ್, ಹುಸೇನ್ ಸಾಬ್ ಜಿಲಾನಿ ಪಾಷಾ, ನದೀಂ ಮುಲ್ಲಾ, ಯೋಗ ಗುರು ಎಂ ಭಾಸ್ಕರ್, ವೀರೇಶ್ ಯಡಿಯೂರು ಮಠ ಸೇರಿದಂತೆ ಪೊಲೀಸ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Venkatesh Nayak, NKS TV 4 news, Sindhanur.
ಸಿಂಧನೂರು ಬಂದು ನಾನು 1.5 ವರ್ಷ ಅದಕ್ಕಿಂತ ಜಾಸ್ತಿ ಆಯಿತು. ಸಾಕಷ್ಟು ಹಬ್ಬಗಳು, ಹಿಂದೂ ಹಬ್ಬ ಆಯಿತು, ಮುಸ್ಲಿಂ ಹಬ್ಬ ಆಯಿತು, ಎಲ್ಲ ಹಬ್ಬಗಳನ್ನು ನೋಡ್ಕೊಂತ ಬಂದಿದ್ದೀವಿ. ಆದಷ್ಟು ಏನೋ ಒಂದು ಸಣ್ಣ ಪುಟ್ಟ ಇದನ್ನು ಬಿಟ್ಟರೆ ಎಲ್ಲರೂ ಕೂಡ, ಎಸ್ಪೆಷಲಿ ಮುಖಂಡರು ತಾವೆಲ್ಲ ಮುಂದೆ ನಿಂತು, ಹಿಂದೂ ಹಬ್ಬ ಇದ್ದರೆ ಮುಸ್ಲಿಮರು, ಮುಸ್ಲಿಂ ಹಬ್ಬ ಇದ್ದರೆ ಹಿಂದೂಗಳು ಅಂತಾರೆಲ್ಲ ಎಲ್ಲರೂ ನಿಂತ್ಕೊಂಡು ಯಾವುದೇ ತೊಂದರೆ ಆಗದಂತೆ ಆಚರಣೆ ಮಾಡ್ತಾ ಬಂದಿದ್ದೀರಿ. ತಾವೆಲ್ಲ ಮುಂದಾಳತ್ವ ವಹಿಸಿಕೊಂಡು. ಅದೇ ರೀತಿ ಈ ವರ್ಷ ಈಗ ರಂಜಾನ್ ಹಬ್ಬವೂ ಕೂಡ ಈಗಾಗಲೇ ಮುಕ್ತಾಯ ಹಂತಕ್ಕೆ ಬಂದಿದೆ. ಅದೇ ಸಮಯದಲ್ಲಿ ಯುಗಾದಿ ಹಬ್ಬವೂ ಬಂದಿದೆ. ಎರಡೂ ಕೂಡ ಒಂದೇ ಟೈಮಿಗೆ ಬಂದಿದೆ. ಸೊ ಈ ಸಂದರ್ಭದಲ್ಲಿ 31ಕ್ಕೆ ಆಗ್ತದಲ್ಲ, 31, 30 ಅಥವಾ 31ಕ್ಕೆ ರಂಜಾನ್ ಆಗ್ತದೆ, 28ಕ್ಕೆ ಆಗ್ತದೆ ಮತ್ತು ಯುಗಾದಿ. ಎಲ್ಲ ಮುಖಂಡರು ಸೇರಿ ಮೊನ್ನೆ ದುರ್ಗಪ್ಪನವ್ರು ಹೇಳಿದರು, ಕೊನೆಯ ದಿನ ಈಗ ನಾವು ಹಿಂದೆ ಲಾಸ್ಟ್ ಇಯರ್ ಸ್ವಲ್ಪ ನೋಡಿದ್ವಿ, ಹುಡುಗರೆಲ್ಲ ನಿಮ್ಮಲ್ಲಿರುವಂಥ ಮತ್ತೆ ಅಲ್ಲಿರುವಂಥ ನಿಮ್ಮ ಓಣಿನಲ್ಲಿರುವಂಥ ಎಲ್ಲ ಹಿರಿಯರಿಗೆಲ್ಲ ಹೇಳಿ ನಾವು ಹುಡುಗರನ್ನೆಲ್ಲ ಸ್ವಲ್ಪ ಕಂಟ್ರೋಲ್ ಮಾಡುವಂಥ ಇದನ್ನು ತಾವೆಲ್ಲ ತೆಗೆದುಕೊಳ್ಬೇಕು. ಆಮೇಲೆ ನಾವು ಹಿಡಿಬೇಕು, ಆಮೇಲೆ ತೊಗೊಂಡ್ಬರೋದು, ಆಮೇಲೆ ಬಿಸ್ಕೊಳಕ್ಕೆ ಬರೋದು, ಆ ಥರ ಆಗೋದು ಬೇಡ. ಒಟ್ಲಿ ಆ ಥರ ಆಗೋದಿಲ್ಲ. ಲಾಸ್ಟ್ ಟೈಮು ಭಾಳಷ್ಟು ನಾವು ಒಂದು 20-25 ಬೈಕನ್ನು ಹಿಡ್ಕೊಂಡು ಬಂದಿದ್ದೀವಿ ರಾತ್ರಿ ಹೋಗ್ಕೊಂಡು. ನಾವೆಲ್ಲ ಸ್ವಲ್ಪ ಹುಡುಗರಿಗೆಲ್ಲ ಸ್ವಲ್ಪ ಹೇಳಿದ್ರು, ಹಬ್ಬವನ್ನು ಮಾಡೋಣ. ಹಬ್ಬಗಳನ್ನು ನಮ್ಮ ಹಿರಿಯರು ತಮ್ಮ ಅನುಭವದಿಂದ ಮಾಡಿದಂಥ ಹಬ್ಬಗಳಿವೆ ಎಲ್ಲರಿಗೂ ಕೂಡ, ಮುಸ್ಲಿಂ ಆಗಲಿ ಹಿಂದೂಗಳಾಗಲಿ. ನೋಡಿ, ಪ್ರತಿ 15 ದಿನಕ್ಕೊಮ್ಮೆ.
ಎಲ್ಲರೂ ಸಹ ಹಬ್ಬವನ್ನು ಆಚರಣೆ ಮುಕ್ತವಾಗಿ ನಮಗೇನು ಹಬ್ಬ ಆಚರಣೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದೆ, ಅದರಂತೆ ನಾವು ಹಬ್ಬವನ್ನು ಆಚರಣೆ ಮಾಡಬೇಕು. ಯಾವುದೇ ಹಬ್ಬ ಮಾಡಿದರೆ ನಾವು ಹಿಂದೆ ಹೇಳ್ತಾ ಇದ್ದೀವಿ ಸರ್, ಖುಷಿಯಿಂದ ಇನ್ನೊಂದು ವ್ಯಕ್ತಿಗೆ ಅಥವಾ ಇನ್ನೊಂದು ಧರ್ಮಕ್ಕೆ, ಇನ್ನೊಬ್ಬ ವ್ಯಕ್ತಿಗೆ ನಾವು ತೊಂದರೆ ಕೊಡದ ಹಾಗೆ ನಾವು ಹಬ್ಬವನ್ನು ಆಚರಣೆ ಮಾಡಿದ್ರೆ ಅದು ಕೂಡ ನಾವು ಮಾಡ್ತಕ್ಕಂಥದ್ದು. ನಾವು ಮುಖಂಡರಿದ್ದೀರಿ, ಸುಳ್ಳು ಆಗಬಾರ್ದು ಅಂತ ರಾತ್ರಿ ಮಲ್ಕೊಂಡಿರ್ತಕ್ಕಂಥ ಯಾವುದೇ.
ಸಮಾಜದಲ್ಲಿ ಯಾವುದೇ ಒಂದು ಅಡೆತಡೆಗಳು ಉಂಟಾಗುವುದಿಲ್ಲ ಅಂತ ಹೇಳಿ ಮುಖಾಂತರ ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಾನು ಈ ಎರಡು ಹಬ್ಬದ ಶುಭಾಶಯಗಳನ್ನು ಹೇಳಿ ನನ್ನ ಮಾತಿಗೆ ನಾನು ಹೇಳ್ತೇನೆ. 30ನೇ ತಾರೀಕು ನಡೆಯುವಂಥ ಯುಗಾದಿ ಹಬ್ಬದ ಸಾಮೂಹಿಕ ಆಚರಣೆ ಸತ್ಯ ಗಾರ್ಡನ್ನಲ್ಲಿ ನಡೆಯುವುದರಿಂದ ತಾವೆಲ್ಲರೂ ಯಾರೂ ಕೂಡ ಹಿಂದೂ ಮುಸ್ಲಿಂ ಅನ್ನೋ ಭಾವನೆ ಇಲ್ಲದೆ ಎಲ್ಲರೂ ಬಂದು ಯುಗಾದಿ ಉತ್ಸವದಲ್ಲಿ ಪಾಲ್ಗೊಂಡು ಬೇವು ಬೆಲ್ಲ ಸವಿಬೇಕೆಂದು ನಾನು ಸವಿನಯವಾಗಿ ಮನವಿ ಮಾಡಿಕೊಳ್ತೇನೆ.
ಅವಧಿಯಲ್ಲಿ 12 ತಿಂಗಳವರೆಗೆ ಏನು ಅಶುದ್ಧವಾದ ವಸ್ತುಗಳಿವೆ, ಕಳ್ಳತನ ಇದೆ, ಸುಳ್ಳಿದೆ, ದೋಖ ಇದೆ, ಇವೆಲ್ಲವನ್ನು ನೀವು ಅದರಿಂದ ದೂರ ಇರಬೇಕಂತ ದೇವನ ಅಪೇಕ್ಷೆ ಆಗಿದೆ. ನಾವು ಇನ್ನೊಬ್ಬರಿಗೆ ಚಾಟಿ ಮಾಡಬಾರ್ದು, ಏನು ದೋಖ ಮಾಡಬಾರ್ದು, ಸುಳ್ಳು ಹೇಳಬಾರ್ದು, ಚುಗುಲಿ ಮಾಡಬಾರ್ದು. ಇವೆಲ್ಲ ಅಶುದ್ಧವಾದಗಳ ಎಲ್ಲವೂ ನಿಷೇಧಿಸಲ್ಪಟ್ಟಂಥ ಇವೆಲ್ಲ ವಿಷಯಗಳು. ಅವುಗಳನ್ನು ದೂರವಾಗಿ ಒಬ್ಬ ಒಳ್ಳೆ ವ್ಯಕ್ತಿಯಾಗಿ, ಸನ್ಮಾರ್ಗದಲ್ಲಿ ನಡೆಯುವಂಥ ವ್ಯಕ್ತಿಯಾಗಿ ನಾವು ಈ ಮೂಲಕ ನಾವು ಈ ಸಮಾಜದಲ್ಲಿ ಗುರುತಿಸಬೇಕು. ಆ ರೋಜಾಗಳ ಉಪವಾಸಗಳ ಹಿನ್ನೆಲೆ ಇದು. ಯಾವುದೇ ಕಾರಣಕ್ಕೆ ನಾವು ರೋಜಾವನ್ನು ಮುರಿಯುವುದಿಲ್ಲ. ಒಂದು 8-10 ವರ್ಷದಿಂದ ನಮಗೆ ತಮಗೆಲ್ಲ ಗೊತ್ತಿರ್ಬೋದು, ಸಿಂಧೂರ್ವಾಣಿಯ ಒಬ್ಬ 12-11 ವರ್ಷದ ಯುವಕ ಮುಂದಿನ ಸಿಂಧೂರ್ವಾಣಿ ಪತ್ರಿಕೆ ಅಂತ ಹೋಗ್ತಾ ಇದ್ದಾನೆ. PW ಕ್ಯಾಂಪಲ್ಲಿ ಆಕ್ಸಿಡೆಂಟ್ ಆಯಿತು. ಅವಾಗ ಬಂದು ಅಲ್ಲಿ ಸೇರಿ ಜನ ಮುಂಜಾನೆ 7:30 ಗಂಟೆಗೆ, ಇಬ್ರಾಹಿಂ ಅಂತ ಹೆಸರು ಒಂದು, ಅವನಿಗೆ ನೀರು ಕುಡಿಸದೆ ಹೋಗ್ತಾ ಇದ್ದಾನೆ. ಎಲ್ಲರೂ ಜನರಲ್ಲಿ ಸೇರಿ ಆಕ್ಸಿಡೆಂಟ್ ಆಗಿದೆ. ಆ ಒಂದು ಸಂದರ್ಭದಲ್ಲಿಯೂ ಸಹ ಆ ಹುಡುಗ ಹೇಳ್ತಾ ಇದ್ದಾನೆ, ನಾನು ರೋಜದಿದ್ದೇನೆ, ನೀರು ಬೇಡ ಅಂತೇಳಿ. ಆದ್ರೆ ಒಂದು ಗಂಟೆ ನಂತರ ಹುಡುಗ ತಿರುಗಿ ಹೋದ.